RCBಯಲ್ಲಿ ABD ಇರ್ಬೇಕಿತ್ತು. ABD ಇದ್ರೆ ಇನ್ನೂ ಎಂದಿತ್ತು ಚೆನ್ನಾಗ್ತಿತ್ತು. ABDನ ನಾವು ಭಾಳ ಮಿಸ್ ಮಾಡ್ಕತ್ತೀವಿ. ABD ಇದ್ರೆ ಇನ್ನೂ ಭಾಳ ಖುಷಿ ಆಗ್ತಿತ್ತು. ಈ ಸಲ ಫೈನಲ್ ಬಂತಲ್ಲ, ನಮ್ಮ ಉತ್ತರ ಕರ್ನಾಟಕ ಫುಲ್ ಸಪೋರ್ಟ್ ಇದೆ RCBಗೆ.
ಹಂಗಾದ್ರೆ ನೀವು ಯಾವ ಅರ್ಥದಲ್ಲಿ ABD ಇದ್ರೆ ಮಾತ್ರ RCB win ಆಗೋದಾ?
ನಮ್ಮ ವಿನ್ ಆಗುತ್ತೆ, ಈಗೇನು ವಿನ್ ಆಗುತ್ತೆ. 2025ರಲ್ಲಿ ಪಕ್ಕ ಕಪ್ ಹೊಡಿಯುತ್ತೆ RCB.
ನಾಳೆ ಪಕ್ಕ?
ನಾಳೆ ಪಕ್ಕ ಹೊಡಿಯುತ್ತೆ. ಉತ್ತರ ಕರ್ನಾಟಕ, ಇಡೀ ಉತ್ತರ ಕರ್ನಾಟಕ ಸಪೋರ್ಟ್ ಇದೆ RCB. ನಾವು ಉತ್ತರ ಕರ್ನಾಟಕದವರೇ, ಉತ್ತರ ಕರ್ನಾಟಕ ಫುಲ್ ಸಪೋರ್ಟ್ ಅದ RCB. ಪಕ್ಕ ನಾಳೆ ಕಪ್ಪ ಹೊಡೆಯೇ ಹೊಡಿಯುತ್ತೆ RCB.
ಹೌದಾ? ಪಕ್ಕ.
ಆಲ್ ಕರ್ನಾಟಕ ಅಲ್ಲ, ಉತ್ತರ ಕರ್ನಾಟಕ ಇಡೀ ಫುಲ್ ಸಪೋರ್ಟ್ ABDಗೆ. ABD ಇರ್ಬೇಕಿತ್ತು. ABDನ ಭಾಳ ಮಿಸ್ ಮಾಡ್ಕತ್ತೀವಿ ಅಷ್ಟೇ.
ನೀವು ನಿಮ್ ಫೇವ್ರೆಟ್ ಯಾರು ಇವಾಗ RCB?
ನಮ್ದು ABD, ABD.
ABD ಇಲ್ಲ ಇವಾಗ.
ABD ಇಲ್ಲ, ನಮ್ದು ABDನೇ.
ಇವಾಗ ಸದ್ಯಕ್ಕಿರೋದು ABD ಇಲ್ಲ ಅಂದ್ರೆ ಫೈನಲ್ಸ್ ಹೋಗಿದೆ.
Kohli, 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 Kohli fan madam.
Kohli. Okay, thank. ಪಕ್ಕ RCB win ಆಗುತ್ತೆ.
ಪಕ್ಕ RCB win ಆಗುತ್ತೆ, ಪಕ್ಕ RCB win ಆಗೇ ಆಗುತ್ತೆ. 2025ರಲ್ಲಿ ಕಪ್ ಹೊಡಿತು ಅಂತ ಹೇಳಿದಾರೆ, 2025ರಲ್ಲಿ ಕಪ್ ಹೊಡೆಯೇ ಹೊಡಿಯುತ್ತೆ.
ಇದು RCBಯ ಹೊಸ ಅಧ್ಯಾಯ.
RCB ಗೆದ್ಬಿಟ್ರೆ ಡಿಗ್ರಿ ಪಾಸ್ ಆಗ್ಬಿಡ್ತೀನಿ ನಾನು.
ಡಿಗ್ರಿ ಪಾಸ್ ಅಲ್ಲ ಮೇಡಮ್, ಪಕ್ಕ 25ರಲ್ಲಿ RCB cup ಹೊಡೆಯೇ ಹೊಡಿಯುತ್ತೆ ಪಕ್ಕ.
ಅದೇ ಈ ಸಲ ಇದು RCBಯ ಹೊಸ ಅಧ್ಯಾಯ ಪಕ್ಕ ಆಗುತ್ತಾ?
ಪಕ್ಕ ಆಗುತ್ತೆ ಮೇಡಮ್. ಆಗಲ್ಲ ಅಂದ್ರೆ ಅವಾಗನ್ರಿ ಮೇಡಮ್, ಹಾಗೇ ಆಗುತ್ತೆ. ನಮ್ಮ ಪುನೀತ್ ರಾಜ್ಕುಮಾರ್ ಫುಲ್ ಸಪೋರ್ಟ್ ಇದೆ ಅದಕ್ಕೆ.
ಆಗಿಲ್ಲ ಅಂದ್ರೆ.
ಅಪ್ಪು ಸರ್ ಫುಲ್ ಸಪೋರ್ಟ್ ಇದೆ.
ಸರಿ ಆಯ್ತು.
ನಾವು ಉತ್ತರ ಕರ್ನಾಟಕದವ್ರೆ.